ನಮಸ್ಕಾರ ಸ್ನೇಹಿತರೆ, I am Puneeth. Welcome to my official YouTube channel Puneeth Forum. G K ಪ್ರಶ್ನೆಗಳ ಸರಣಿ ಏನ್ ಮಾಡ್ತಾ ಇದೀವಿ, ಸೊ ಅದನ್ನ ಕಂಟಿನ್ಯೂ ಮಾಡ್ಕೊಳ್ಳೋಣ. ಎಸ್, ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಲ್ಲ? Yes. So upcoming P D O ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, group C, group B, so ಎಲ್ಲ ಎಕ್ಸಾಮ್ಸು ಕೂಡ ಹೆಲ್ಪ್ ಆಗ್ತಾ ಹೋಗುತ್ತೆ. ಇವತ್ತು ಭಾರತದ ಸಂವಿಧಾನ ತಗೊಂಡಿದ್ದೇನೆ. ಕ್ವಶನ್ಸ್ ಡಿಫ್ರೆಂಟ್ ಆಗಿದೆ ಸ್ನೇಹಿತರೆ. ಔಟ್ ಆಫ್ the box ಹೆಂಗೆ ಕ್ವಶನ್ಸ್ ಬರುತ್ತೆ ಅನ್ನೋದು ಕೂಡ ನಿಮ್ಗೆ ಇದರಿಂದ ಗೊತ್ತಾಗುತ್ತೆ. ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೀರೀಸ್. Paper one ಸಂಬಂಧಪಟ್ಟಂತೆ ಸಪರೇಟ್ ಪ್ಲೇ ಲಿಸ್ಟ್ ಇದೆ. ಅಲ್ಲಿ ಹೋದ್ರೆ ನಿಮ್ಗೆ ನಾವು ಇತ್ತೀಚೆಗೆ ಮಾಡಿರ್ತಕ್ಕಂಥ ಎಲ್ಲಾ ವಿಡಿಯೋಸ್ಗಳು ಆ ಈ ಈ ಸರಣಿಯಲ್ಲಿ ಸಿಗುತ್ತೆ ನಿಮಗೆ. ಓಕೆ, ಸೊ ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ನೀವು ನಾವು ಮಾಡಿರ್ತಕ್ಕಂಥ ಸಂಪೂರ್ಣ ಸಂವಿಧಾನ ಅದನ್ನು ಕೂಡ ತಾವು ನೋಡ್ಬೋದು. ಆ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ ಸ್ನೇಹಿತರೆ. ಈ ಎಲ್ಲ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ನಿಮ್ಗೆ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ ಸ್ನೇಹಿತರೆ. ಓಕೆ, ಹಾಗೆ ಸ್ಟಾರ್ಟ್ ಮಾಡೋಣ ಮೊದಲನೇ ಕ್ವಶನ್. ನಮಸ್ಕಾರ sir, welcome all. Yes, yeah, I am good now, I am good. So ಮೊದಲನೇ ಕ್ವಶನ್ ನೋಡಿ. ಪರಿಶಿಷ್ಟ ಪಂಗಡ ಹಾಗೂ ಅರಣ್ಯ ಅಂಚಿನಲ್ಲಿ ವಾಸಿಸುವ ಜನರಿಗೆ ದೊರಕಬೇಕಾದ ಸೌಲಭ್ಯಗಳನ್ನು ಕೇಂದ್ರ ಮಟ್ಟದಲ್ಲಿ ನೋಡಿಕೊಳ್ಳುವ ಜವಾಬ್ದಾರಿ ಡ್ಯಾಶ್ ಆಗಿರುತ್ತದೆ. ನೋಡಿ, ಈ ತರ out of the box questions ಕೂಡ ಬರ್ತವೆ. ಕಾಯ್ದೆಗಳ ಬಗ್ಗೆ ಕ್ವಶನ್ಸ್ ಬರ್ತವೆ. ನೀವು ಎಕ್ಸ್ಪೆಕ್ಟೇ ಮಾಡಿಲ್ಲ ಸಂವಿಧಾನದಲ್ಲಿ ಅಂತ ಕ್ವಶನ್ಸ್ ಬರ್ತವೆ. Okay, the nodal agency looking after effective implementation of scheduled tribe. ಬುಡಕಟ್ಟ ಜನಾಂಗಗಳ ಒಂದು ಇಂಪ್ಲಿಮೆಂಟೇಷನ್ ನೋಡೋದು ಯಾವುದು? ಗ್ರಾಮೀಣಾಭಿವೃದ್ಧಿ ಸಚಿವಾಲಯನ, ಸಮಾಜ ಸೇವೆ ಸಚಿವಾಲಯನ, ಪರಿಶಿಷ್ಟ ಪಂಗಡ ಅಥವಾ ಪರಿಸರ ಸಂರಕ್ಷಣಾ ಸಚಿವಾಲಯ? Very good, ministry of tribal affairs, ಪರಿಶಿಷ್ಟ ಪಂಗಡ ಸಚಿವಾಲಯ. The scheduled tribe and other traditional forest dweller act ಅಂತಾನೆ ಇದೆ. So okay, traditional the scheduled tribe and other traditional forest dweller act two thousand six ಅಂತಾನೆ ಇದೆ. ಈ ಕಾಯ್ದೆನ ಕೇಳ್ತಾನೆ ಎಕ್ಸಾಮ್ ಅಲ್ಲಿ, ಯಾವಾಗ ಬಂತು ಅಂತ ಕೇಳಿದನ್ ಕೂಡ ಎಕ್ಸಾಮ್ ಅಲ್ಲಿ ಸ್ನೇಹಿತರೆ. ಮುಂದೆ ತೋರಿಸ್ತೀನಿ ನಿಮ್ಗೆ ಯಾವ ಯಾವ ತರ ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. Out of the box questions ನಿಮ್ಗೆ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಒಂದೆರಡು ವರ್ಷದ ಕರೆಂಟ್ ಅಫೇರ್ಸ್ ಮತ್ತೆ ಅದಕ್ಕೆ ಅಪ್ಲೈಡ್ ಯಾವ್ದಾದ್ರು ಕ್ವಶನ್ಸ್ ಇದ್ರೆ ಇಂಥ ಕ್ವಶನ್ಸ್ ಕೂಡ ಬರ್ತವೆ. Yes sir, I am good ನಾವು, ಪರವಾಗಿಲ್ಲ, ಹೆಲ್ತ್ ಚೆನ್ನಾಗಿದೆ, ಸ್ಲೋಲಿ ರಿಕವರಿ. ಓಕೆ, ಸೊ ಬನ್ನಿ ನೆಕ್ಸ್ಟ್.
ವಿಶಾಖ, ಇದು ವಿಶಾಖ ವಿಶಾಖ ಮಾರ್ಗಸೂಚಿಗಳು ಡ್ಯಾಶ್ ಅವರಿಗೆ ಅನ್ವಯಿಸುತ್ತದೆ. Vishaka guidelines is related to, very important, K L ಕೇಳಿದ ಇದನ್ನ. ವಿಶಾಖ ಗೈಡ್ಲೈನ್ಸ್ ಇದೆಯಲ್ಲ, ಅದು ಇವಾಗಿಲ್ಲ, ಅದ್ರ ಬದಲು ಬೇರೆ ಬಂದಿದೆ. ಏನ್ ಬಂದಿದೆ? ಪೋಷ್ ಆಕ್ಟ್, she box, ಇವೆಲ್ಲ ಗೊತ್ತಿರಬೇಕು, ಇವೆಲ್ಲ very important, current affair related. ಇವಾಗೆಲ್ಲ ನಿಮ್ಗೆ ಗೊತ್ತಿದೆ ಏನೇನ್ ನಡೀತಾ ಇದೆ, ಸುದ್ದಿಗಳಂತೂ ನಿಮಗೆ ಗೊತ್ತಿದೆ ಏನೇನ್ ಆಗ್ತಾ ಇದೆ ಕರ್ನಾಟಕದಲ್ಲಿ, ಬೇರೆ ಬೇರೆ ಕಡೆ ಏನೇನ್ ಆಗ್ತಾ ಇದೆ, ಲೈಂಗಿಕ ಲೈಂಗಿಕ ದೌರ್ಜನ್ಯ ಅಲ್ವಾ. ಸೊ ಕೆಲಸ ಮಾಡುವ ಸ್ಥಳಗಳಲ್ಲಿ ಲೈಂಗಿಕ ದೌರ್ಜನ್ಯ ಇದೆಯಲ್ಲ, that is called Vishakha guidelines ಅಂತ ಕರಿತೀವಿ. ಈಗ ಇಲ್ಲ, ಈಗ ಪೋಷ್ ಆಕ್ಟ್ ಇದೆಯಲ್ಲ ಟೂ ತೌಸಂಡ್ ತರ್ಟೀನ್, ಅವಾಗ ಇದನ್ನ ರಿಪೀಲ್ ಮಾಡಿ, ಅಂದ್ರೆ ಅದನ್ನ ತೆಗೆದು ಹಾಕಿ ನಿಮ್ಗೆ ಪೋಷ್ ಆಕ್ಟ್ ಅಂತ ಬರುತ್ತೆ. She she box ಗೊತ್ತಿರಬೇಕದು ಕೂಡ, ಸೆಕ್ಷುಯಲಿ ಹರಾಸ್ಮೆಂಟ್ ಎಲೆಕ್ಟ್ರಾನಿಕ್ ಬಾಕ್ಸ್ ಅಂತ ಕರಿತೀವಿ. ಏನ್ ಸರ್ ಅದು? ಸೆಕ್ಷುಯಲ್ ಹರಾಸ್ಮೆಂಟ್ ಎಲೆಕ್ಟ್ರಾನಿಕ್ ಬಾಕ್ಸ್ ಅಂತ, ಇದು ಎಲೆಕ್ಟ್ರಾನಿಕ್ ಬಾಕ್ಸ್ ಅಂತ. POSH Act, what is POSH Act? Protection of woman, protection of woman against sexual harassment at work place ಅಂತ. ಓಕೆ, ಯಾವಾಗ ಈ ಒಂದು ಎರಡ್ ಸಾವಿರದ ಹದಿಮೂರರ ಕಾಯ್ದೆ ಬರುತ್ತೆ ಆವಾಗ ವಿಶಾಖ ಗೈಡ್ಲೈನ್ಸ್ ಹೋಗುತ್ತೆ. ಅರ್ಥ ಮಾಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ಏನಿದು POSH Act? This is very important act. ಲೈಂಗಿಕ ದೌರ್ಜನ್ಯ ವರ್ಕ್ ಪ್ಲೇಸ್ ಗಳಲ್ಲಿ ಕೆಲಸ ಮಾಡ್ಕೊಳ್ಳೋದು, ಪಬ್ಲಿಕ್ ಆಗ್ಲಿ ಪ್ರೈವೇಟ್ ಆಗ್ಲಿ ಕಂಪನೀಸ್. ಓಕೆ, ಸೊ ಅಲ್ಲಿ ನಿಮ್ಗೆ ಲೈಂಗಿಕ ದೌರ್ಜನ್ಯ ಆಗಿದ್ದ ತ್ರೀ ಮಂತ್ಸ್ ಒಳಗೆ ನೀವು ಏನ್ ಮಾಡ್ಬೋದು, ಆ ಇನ್ಸಿಡೆಂಟ್ ಬಗ್ಗೆ ರಿಪೋರ್ಟ್ ಮಾಡ್ಬೋದು. ಈಗೆಲ್ಲ she box ಅಂತ ಕೂಡ ಹಾಕ್ತಾರೆ. She box ಅಂತಕ್ಕಂಥದ್ದೇನು, ಡೈರೆಕ್ಟ್ ಆಗಿ ಆ ಬಾಕ್ಸ್ ಒಳಗೆ ಹೋಗಿ ಹಾಕ್ಬೋದು ನೀವು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರೆ, ಹರಾಸ್ಮೆಂಟ್ ಏನಾರ ಆದ್ರೆ. ಆಗೇನ್ ಮಾಡ್ತಾರೆ, ಅದನ್ನ ತಗೊಂಡು ಎಚ್ ಆರ್ ಒಂದು ಎಚ್ ಆರ್ ಇಂಟರ್ನಲ್ ಕಮಿಟಿ ಮಾಡ್ತಾರೆ. ಅವ್ರು ಮಾಡ್ಲಿಲ್ವಾ, ಸರ್ಕಾರ ಕಮಿಟಿ ಮಾಡುತ್ತೆ. ನೀವು ಅದನ್ನ ರೆಫರೆನ್ಸ್ ನ ಆನ್ಲೈನ್ ಮುಖಾಂತರ ಪೋರ್ಟಲ್ ಅಲ್ಲಿ ಹಾಕಿದ್ರೆ ಸರ್ಕಾರ ಕಮಿಟಿ ಮಾಡುತ್ತೆ. ನಿಮಗೆ ಅದು ತೊಂಬತ್ತು ದಿನದಲ್ಲಿ ಆ ಎನ್ಕ್ವೈರಿ ಕಂಪ್ಲೀಟ್ ಆಗುತ್ತೆ, ಗೊತ್ತಿರ್ಬೇಕು, ನೈಂಟಿ ಡೇಸ್. ಸೊ ಇವೆಲ್ಲ ಗೊತ್ತಿರಬೇಕು. ಫುಲ್ ಫಾರ್ಮ್ ಏನು ಗೊತ್ತಿರಬೇಕು, ಯಾ ಕಾಯ್ದೆ ಯಾವಾಗ ಬಂತು ಗೊತ್ತಿರಬೇಕು. ಏನದು? Protection of women against sexual harassment act at work place ಅಂತ ಎರಡ್ ಸಾವಿರದ ಹದಿಮೂರು. Okay, very good. ಭಾರತದಲ್ಲಿ ಡ್ಯಾಶ್ ಅವರು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನ ನೇಮಕ ಮಾಡುತ್ತಾರೆ. Simple question. ಭಾರತದಲ್ಲಿ ಡ್ಯಾಶ್ ಅವರು ಸುಪ್ರೀಂ ಕೋರ್ಟ್ ನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನ ಯಾರು ನೇಮಕ ಮಾಡ್ತಾರೆ? ಪ್ರಧಾನ ಮಂತ್ರಿ ಮತ್ತು ಅವರ ಕ್ಯಾಬಿನೆಟ್, ಪ್ರಧಾನ ಭಾರತ ರಾಷ್ಟ್ರಪತಿ, ಭಾರತದ ಮುಖ್ಯ ನ್ಯಾಯಾಧೀಶರು, ಭಾರತದ ಉಪ ರಾಷ್ಟ್ರಪತಿಗಳು. Simple question.
ಎಸ್, ಭಾರತ ರಾಷ್ಟ್ರಪತಿ ವೆರಿ ಇಂಪಾರ್ಟೆಂಟ್, ಸಿಂಪಲ್ ಕ್ವಶನ್ ಇದು, ಕನ್ಫ್ಯೂಸ್ ಆಗ ಕನ್ಫ್ಯೂಸ್ ಆಗ್ಬೇಡಿ. ಸಿ, ನಾವು ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶರು ಅಂದ ತಕ್ಷಣ ಸುಪ್ರೀಂ ಕೋರ್ಟ್ ಅಲ್ಲಿ ಚೀಫ್ ಜಸ್ಟಿಸ್ ಯಾರು, ಯಾರು ಸೀನಿಯರ್ ಇರ್ತಾರೆ ಅವ್ರನ್ನ ಚೀಫ್ ಜಸ್ಟಿಸ್ ಆಗಿ ಮಾಡ್ತಕ್ಕಂಥದ್ದು. ಸೊ ಯಾರು ಮಾಡ್ತಾರೆ? ಪ್ರಧಾನಮಂತ್ರಿ ನೇತೃತ್ವ ಮಂತ್ರಿಮಂಡಲ ಅವ್ರು ಸೆಲೆಕ್ಟ್ ಮಾಡ್ಕೋತಾರೆ. ಯಾರು ಚೀಫ್ ಜಸ್ಟಿಸ್ ಥ್ರೂ ಪ್ರೆಸಿಡೆಂಟ್ ಮುಖಾಂತರ. ಅದರ್ ನ್ಯಾಯಾಧೀಶರನ್ನ ಸುಪ್ರೀಂ ಕೋರ್ಟ್ ನ ಚೀಫ್ ಜಸ್ಟಿಸ್ ಏನಿರ್ತಾರೆ ಸೊ ಅವರು ಸೆಲೆಕ್ಟ್ ಮಾಡ್ತಾ ಹೋಗ್ತಾರೆ. ರಾಷ್ಟ್ರಪತಿ ಹೇಗೇನು ಇಲ್ಲಿ ಬರ್ತಾರೆ. ಸೊ ಇವ್ರು ಯಾರನ್ನ ಸೆಲೆಕ್ಟ್ ಮಾಡೋದು ಅಂದ ತಕ್ಷಣ ಇಲ್ಲಿ ಕಮಿಟಿ ಅಂತಲ್ಲ, ಇಲ್ಲಿ ಯಾರು ಅವ್ರನ್ನ ನೇಮಕ ಮಾಡ್ತಾರೆ ಅಂತ. ಓಕೆ, ಯಾರು ಅವ್ರಿಗೆ ಪ್ರಮಾಣ ವಚನ ಮಾಡಿಸ್ತಾರೆ, ನೇಮಕ ಮಾಡ್ತಾರೆ ಅಂದ್ರೆ ಭಾರತದ ರಾಷ್ಟ್ರಪತಿ. ಸೊ ಆರ್ಟಿಕಲ್ ನೂರ ಇಪ್ಪತ್ನಾಲ್ಕರಿಂದ ನೂರ ನಲವತ್ತೇಳು ಪಾರ್ಟ್ ಫೋರ್ ಅಲ್ಲಿ ಬರುತ್ತೆ. ಇದು ವೆರಿ ಇಂಪಾರ್ಟೆಂಟ್ ಆರ್ಟಿಕಲ್ಸ್. ಇದು ಯಾಕೆ ಆರ್ಟಿಕಲ್ಸ್ ವೆರಿ ಇಂಪಾರ್ಟೆಂಟ್, ಮುಂದೆ ಬರುತ್ತೆ ಕ್ವಶನ್, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ನಿಮಗೆ ಒಂದಷ್ಟು ರೇಂಜ್ ಆಫ್ ಆರ್ಟಿಕಲ್ಸ್ ಗೊತ್ತಿರಬೇಕು. ಅಟ್ಲೀಸ್ಟ್ ಕಂಪ್ಲೀಟ್ ಆಗಿ ಗೊತ್ತಿಲ್ಲ ಅಂದ್ರೂ ಕೇಂದ್ರ ಸರ್ಕಾರ ಯಾವುದು, ರಾಜ್ಯ ಸರ್ಕಾರ ಯಾವುದು, ಓಕೆ, ಸುಪ್ರೀಂ ಕೋರ್ಟ್ ಎಲ್ಲಿ ಬರುತ್ತೆ, ಹೈಕೋರ್ಟ್ ಆರ್ಟಿಕಲ್ಸ್ ಯಾವ್ದು ಬರುತ್ತೆ, ಇದು ಗೊತ್ತಿರಬೇಕು. ಹೇಳ್ತೀನಿ ಏನಕ್ಕೆ ಅಂತ ಮುಂದೆ ನಾನು ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಭಾರತದ ಸಂವಿಧಾನದ ಪ್ರಕಾರ ನಾಲ್ಕನೇ ಎಸ್ಟೇಟ್ ಡ್ಯಾಶ್. ನೋಡಿ, ಯು ಎಸ್ ಅಲ್ಲಿ ಯು ಎಸ್ ಅಲ್ಲಿ ಈಸಿ ಕ್ವಶನ್. ಯು ಎಸ್ ಅಲ್ಲಿ ಫೋರ್ತ್ ಎಸ್ಟೇಟ್ ಅಂತ ಕರೀತಾರೆ, ಎಸ್ಟೇಟ್ ಅಂತ. ನಮ್ಮ ಇಂಡಿಯಾದಲ್ಲಿ ಇಂಡಿಯಾದಲ್ಲಿ ಫೋರ್ತ್ ಪಿಲ್ಲರ್ ಅಂತ ಕರಿತೀವಿ, ಅಷ್ಟೇ ಡಿಫ್ರೆನ್ಸ್. ಅರ್ಥ ಆಗ್ತಿದೆಯಲ್ಲ? ಸೊ ಯಾವುದು ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಬಿಟ್ರೆ ನಾಲ್ಕನೇದು ಯಾವುದು? ಪ್ರೆಸ್, ವಾರ್ತಾ. ಸಿಂಪಲ್ ಸಿಂಪಲ್ ಕ್ವಶನ್ ಇದು. ನೆಕ್ಸ್ಟ್ ಬನ್ನಿ, ಗಂಡು ಮಕ್ಕಳಂತೆ ಹೆಣ್ಣು ಮಕ್ಕಳು ಆಸ್ತಿಯಲ್ಲಿ ಸಮಭಾಗಿಗಳು ಕಾಯ್ದೆ ಜಾರಿಯಾದ ವರ್ಷ ಯಾವುದು? ಡಾಟರ್ಸು ಕೂಡ equal co heirs with the son. Hindu Succession Act ಅಂತ ಕರಿತೀವಿ, Hindu succession act. Co heirs ಅಂದ್ರೆ ಹೆಣ್ಣು ಮಕ್ಕಳಿಗೂ ಸಮಪಾಲು ಆಸ್ತಿಯಲ್ಲಿ ಇದೆ ಅಂತ ಫಸ್ಟ್ ಜಾರಿ ಬಂದಿದ್ದು ಯಾವಾಗ? ಇಲ್ಲಿ ಒಂದು ನಿಮ್ಗೆ ಗೊತ್ತಿರಬೇಕು, ಒಂದು ಎರಡ್ ಸಾವಿರದ ಐದರ ನಂತರ, ಇನ್ನೊಂದು ಎರಡ್ ಸಾವಿರದ ಐದು ಬಿಫೋರ್. ಫಸ್ಟ್ ಹೆಣ್ಣು ಮಕ್ಕಳಿಗೂ ಕೂಡ ಆಸ್ತಿಯಲ್ಲಿ ಗಂಡು ಮಕ್ಕಳಂತೆ ಓಕೆ ಈಕ್ವಲ್ ಆಗಿ ಇರಬೇಕು ಸನ್ ಅಂಡ್ ಡಾಟರ್ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಐವತ್ತ ಆರು ಹಿಂದೂ ಸೆಷನ್ ಆಕ್ಟ್ ಸಾವಿರದ ಒಂಬೈನೂರ ಫಿಫ್ಟಿ ಸಿಕ್ಸ್. ನೋಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇದು. ಎಕ್ಸಾಮ್ ಅಲ್ಲಿ ಒಂದ್ಸಲ ಬಂದ್ರು ಬರ್ಬೋದು. ಏನು ಅಂತಂದ್ರೆ ಎರಡ್ ಸಾವಿರದ ಐದಕ್ಕಿಂತ ಮುಂಚೆ ಅಂದ್ರೆ ಸಾವಿರದ ಒಂಬೈನೂರ ಐವತ್ತಾರರಿಂದ ಎರಡ್ ಸಾವಿರದ ಐದು ತನಕ ಟಿಲ್ ಈ ಒಂದು ರೇಂಜ್ ಅಲ್ಲಿ ಹೆಂಗಾಗಿತ್ತು ಅಂದ್ರೆ ಸನ್ನು ಡಾಟರ್ ಅಂದ್ರೆ ಇದು ಬಿಫೋರ್ ಮ್ಯಾರೇಜ್, ಅರ್ಥ ಆಗ್ತಿದೆಯಲ್ಲ? ಟಿಲ್ ಎರಡ್ ಸಾವಿರದ ಐದರ ತನಕ ಬಿಫೋರ್ ಮ್ಯಾರೇಜ್ ಮಾತ್ರ ಈಕ್ವಲ್ ರೈಟ್ಸ್ ಇದ್ದಿದ್ದು. ಯಾರಿಗೆ? ಹೆಣ್ಣು ಮಕ್ ಹೆಣ್ಣು ಮಗಳು ಮತ್ತು ಗಂಡು. ಓಕೆ, ಸಣ್ಣ ಡಾಟರ್ ಇದ್ರೆ ಎರಡ್ ಸಾವಿರದ ಐದರ ತನಕ ಸಾವಿರದ ಒಂಬೈನೂರ ಐವತ್ತಾರರಿಂದ ಬಿಫೋರ್ ಮ್ಯಾರೇಜ್ ಅಂದ್ರೆ ಹುಡುಗಿಗೆ ಮದ್ವೆ ಆಗಿಲ್ಲ ಅಂದಾಗ ಅವಳು ಸಾ ಏನ್ ತಗೋಬಹುದಾಗಿತ್ತು? ಈಕ್ವಲ್ ರೈಟ್ಸ್ ಪ್ರಾಪರ್ಟಿ ಮೇಲೆ, ತಂದೆ ಪ್ರಾಪರ್ಟಿ ಮೇಲೆ, ತಾತನ ಪ್ರಾಪರ್ಟಿ ಮೇಲೆ, ಓಕೆ, ತಲತಲಾಂತರ ಮೇಲೆ ಈಕ್ವಲ್ ರೈಟ್ಸ್ ಇತ್ತು. ಆದ್ರೆ ಎರಡ್ ಸಾವಿರದ ಐದು ಆದ್ಮೇಲೆ, ಇದು ಐದಕ್ಕಿಂತ ಮುಂಚೆ ಬಿಫೋರ್ ಮ್ಯಾರೇಜ್ ಮದ್ವೆ ಆಗ್ಬಿಟ್ರೆ ಇಲ್ಲ, ಹೆಣ್ಮಕ್ಳಿಗಿಲ್ಲ ಮದ್ವೆ ಆಗ್ಬಿಟ್ರೆ. ಆದ್ರೆ ಈಗ ಎರಡ್ ಸಾವಿರದ ಐದು ಹಂಗಲ್ಲ, ಈಗ ಈವನ್ ಬಿಫೋರ್ ಮ್ಯಾರೇಜ್ ಆದ್ರೂ ಅಷ್ಟೇ ಅಂಡ್ ಆಫ್ಟರ್ ಮ್ಯಾರೇಜ್ ಆದ್ರೂ ಅಷ್ಟೇ. ಸೊ ಯಾವಾಗಲೂ ಅಷ್ಟೇ ಈಕ್ವಲ್ ಸಮಪಾಲು ಪ್ರಾಪರ್ಟಿಲಿ ಇದ್ದೇ ಇರತ್ತೆ ಗಂಡು ಮತ್ತೆ ಹೆಣ್ಣಿಗೆ. ಓಕೆ, ಸೊ ಇದು ಗೊತ್ತಿರಬೇಕು, ವೆರಿ ಇಂಪಾರ್ಟೆಂಟ್ ಇದು. So Hindu succession amendment act ಅಂತ ಎರಡ್ ಸಾವಿರದ ಐದರಲ್ಲಿ ತರ್ತೀವಿ. ಫಸ್ಟ್ ಬಂದಿದ್ದು ಸಾವಿರದ ಒಂಬೈನೂರ ಐವತ್ತಾರು. ಓಕೆ, ಒಂದ್ಸಲ ಆಪ್ಷನ್ ಅಲ್ಲಿ ನಿಮ್ಗೆ ಸಾವಿರದ ಒಂಬೈನೂರ ಐವತ್ತಾರು ಬದಲು ಎರಡ್ ಸಾವಿರದ ಐದು ಕೊಟ್ಬಿಡ್ಬೋದು, ಇನ್ಸ್ಟೆಡ್ ಆಫ್ this ಎರಡ್ ಸಾವಿರದ ಐದು ಕೊಟ್ಬಿಡ್ಬೋದು. ಸೊ ಹಾಗಾಗಿ ಎಲ್ಲ ಗೊತ್ತಿರಬೇಕು ಸ್ನೇಹಿತರೆ. ಎಸ್, ಪಿತ್ರಾರ್ಜಿತ ಆಸ್ತಿ, ಹೌದು, ಸ್ವಯಾರ್ಜಿತ ಅಲ್ಲ, ಪಿತ್ರಾರ್ಜಿತ. ತಂದೆ ತಾತ, ತಾತಾಯಿಂದ ತಂದೆಗೆ ಬಂದಿರುತ್ತೆ, ಅದು ಪಿತ್ರಾರ್ಜಿತ ಆಸ್ತಿಗಳಲ್ಲಿ. ಸ್ವಯಾರ್ಜಿತ ಆಸ್ತಿ ಯಾರು ಯಾರಿಗೆ ಬೇಕಾದ್ರೂ ಮಾರ್ಕೋಬಹುದು. ನಾನ್ ಸಂಪಾದನೆ ಮಾಡಿರೋದು, ನೀವು ಸಂಪಾದನೆ, ನಿಮ್ ತಂದೆ ಸಂಪಾದನೆ ಮಾಡಿದ್ರೆ ನಿಮ್ಗೆ ಕೊಟ್ರಾರು ಕೊಡ್ಬೋದು, ತಗೊಂಡೋಗಿ ಅವರು ಅನಾಥಾಶ್ರಮಗಾರ ಬರೀಬೋದು, ಅಥವಾ ಇನ್ನೊಬ್ರಿಗೆ ತಗೊಂಡು ಮಾರ್ಲೂಬಹುದು, ನೀವು ಕೇಳೋ ಹಕ್ಕಿಲ್ಲ. ಪಿತ್ರಾರ್ಜಿತ ಮಾತ್ರ ಏನಾಗುತ್ತೆ ನಿಮಗೆ ಬರ್ತಕ್ಕಂಥದ್ದು. ಸೊ ನೆಕ್ಸ್ಟ್, ಅಸ್ಪೃಶ್ಯತಾ ನಿವಾರಣಾ ಕಾಯ್ದೆ ಜಾರಿಗೆ ನೋಡಿ, ಹಿಂಗೆಲ್ಲ ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಸೊ ಔಟ್ ಆಫ್ the box ನಿಮಗೆ ಸಂವಿಧಾನದ ಔಟ್ ಆಫ್ the box ಅಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳಿವೆಲ್ಲ. ಅಸ್ಪೃಶ್ಯತಾ ನಿವಾರಣಾ ಕಾಯ್ದೆ, abolition of untouchability act was established in the year ಯಾವಾಗ? ಸಾವಿರದ ಒಂಬೈನೂರ ನಲವತ್ತೇಳ, ಸಾವಿರದ ಒಂಬೈನೂರ ನಲವತ್ತೈದ, ಸಾವಿರದ ಒಂಬೈನೂರ ಐವತ್ತ ಐದ, ಸಾವಿರದ ಒಂಬೈನೂರ ಐವತ್ತೆಂಟ. ಅನ್ಟಚಬಿಲಿಟಿ ಯಾವ್ದು? ನಮ್ಮ ಯಾವ ವಿಧಿ ಹೇಳುತ್ತೆ? ಆರ್ಟಿಕಲ್ ಹೇಳಿ ನೋಡೋಣ. ಆರ್ಟಿಕಲ್ ಆರ್ಟಿಕಲ್ ಕಮೆಂಟ್ ಮಾಡಿ. Untouchability article, yes, nineteen fifty five. ಇಲ್ಲಿ ಗೊತ್ತಿರಬೇಕು, ಸಾವಿರದ ಒಂಬೈನೂರ ಐವತ್ತೈದು ಈ ಕಾಯ್ದೆ ಬಂದಾಗ ಏನು ಶಿಕ್ಷೆ ಇಟ್ಟಿದ್ರು ಅಂತ. ಸುಮ್ನೆ ಮುಟ್ಟಿಸ್ಕೋಬಾರ್ದು, ಆ ತರ ಇದು ಅವೆಲ್ಲ ಹೇಳಿದ್ರೆ ಏನಾಗುತ್ತೆ? ಜೈಲು ಶಿಕ್ಷೆ ಎಷ್ಟೋ, not less than three months and not more than six months, ಅಂದ್ರೆ ಮೂರರಿಂದ ಆರು ತಿಂಗಳ ಜೈಲು ಶಿಕ್ಷೆ.
ಅಥವಾ ಅಥವಾ not less than one hundred and not more than five hundred, ಅಥವಾ ಈ ಎರಡೂನು ಕೂಡ ಕೊಡ್ಬೋದು. Okay, so first June nineteen fifty five ಬಂದಿರತಕ್ಕಂಥದ್ದು. So very important ಸ್ನೇಹಿತರೆ, ಇವೆಲ್ಲ out of the box question ನಿಮಗೆ ಬರ್ತಕ್ಕಂಥದ್ದು ಸಂವಿಧಾನದ ಅಡಿಯಲ್ಲಿ. Yes, very good, seventeen, very good, seventeen article. Next ಬರ್ತೇನೆ, ಸೆವೆಂಟಿ ತ್ರೀ ಸಬ್ ಕ್ಲಾಸ್ ಒನ್ ವಿಧಿಯು ಭಾರತದ ಸಂವಿಧಾನದಲ್ಲಿ ಡ್ಯಾಶ್ ಬಗ್ಗೆ ತಿಳಿಸಿದೆ. ನೋಡಿ, ಅಲ್ಟಿಮೇಟ್ ಕ್ವಶನ್. ಎಪ್ಪತ್ಮೂರು ಸಬ್ ಕ್ಲಾಸ್ ಒನ್ ಅವನೇ ಕೊಟ್ಬಿಟ್ಟಿದ್ದಾನೆ, ಸಬ್ ಕ್ಲಾಸ್ ಒನ್ ಅಂತ. ರಾಷ್ಟ್ರಪತಿಗಳ ಅಧಿಕಾರ, ಕ್ಯಾಬಿನೆಟ್ ಸಚಿವರ ಅಧಿಕಾರ, ಕೇಂದ್ರ ಮಂತ್ರಿಗಳ ಅಧಿಕಾರ, ರಾಜ್ಯ ಮಂತ್ರಿಗಳ ಅಧಿಕಾರ. Extent of power of president, extent of power of cabinet ministers, extent of executive power of union minister, extent of executive power of state minister. Correct ಆಗಿ ಕರೆಕ್ಟ್ ಆಗಿ ನೋಡ್ಕೋಬೇಕು. No, no, option three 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 is the right answer. Union minister seventy three, union ಕೇಂದ್ರ ಮಂತ್ರಿ ಅಧಿಕಾರಿ, ರಾಜ್ಯ ಕರೆಕ್ಟ್ ಆಗಿ ನೋಡ್ಕೋಬೇಕು. Seventy three sub clause one executive power of the union ಅಂತ ಹೇಳುತ್ತೆ. Executive power of the union ಅದರಲ್ಲಿ sub clause one A B ಎಲ್ಲ ಬರುತ್ತೆ. Subject to the provision of this constitution executive power of the union shall extend ಅಂತ. ಅಂದ್ರೆ ಅವರ ಕೆಲಸ ಕಾರ್ಯಗಳ ಬಗ್ಗೆ ಹೇಳುತ್ತೆ. A B C sub clause ಅಲ್ಲಿ ಹೇಳ್ತಾ ಹೋಗುತ್ತೆ. ದಯವಿಟ್ಟು ಅದಕ್ಕೆ ಹೇಳದ್ ನಾನು ನಿಮ್ಗೆ, ಆರ್ಟಿಕಲ್ಸ್ ನ ಕರೆಕ್ಟ್ ಆಗಿ ಓದಿ, ಕೀ ಲೆಟರ್ಸ್ ನ ಕರೆಕ್ಟ್ ಆಗಿ ಓದಿ ಅಂತ. Union union is very important. ಇಲ್ಲಿ ಸ್ಟೇಟು ಇದೆ, ಸ್ಟೇಟು ಇದೆ, ಸ್ಟೇಟ್ ಅಲ್ಲ. ಯಾ ಹೆಂಗ್ ಗೊತ್ತಾಗತ್ತೆ? ಎಪ್ಪತ್ಮೂರು, ನಾನು ಅದನ್ನೇ ಹೇಳಿದ್ ನಿಮ್ಗೆ. ಎಪ್ಪತ್ತ್ ಮೂರು ಆರ್ಟಿಕಲ್ ಅಂದ ತಕ್ಷಣ ನಿಮಗೆ ಗೊತ್ತಾಗ್ಬಿಡ್ಬೇಕು, ಓಕೆ ಇದು ಕೇಂದ್ರ ಸರ್ಕಾರದ ಒಂದು ರೇಂಜ್ ಆಫ್ ಆರ್ಟಿಕಲ್ ಅಲ್ಲಿ ಬರುತ್ತೆ. ರಾಜ್ಯ ಸರ್ಕಾರದ ಆರ್ಟಿಕಲ್ಸ್ ಯಾವುದು ಗೊತ್ತಿರಬೇಕು. ಸೊ ನೆನಪಿಟ್ಕೊಳ್ಳಿಲ್ಲ ಅಂದ್ರೆ ಇದು ಪರ್ಟಿಕ್ಯುಲರ್ಲಿ ಯಾವ್ದು ಬರುತ್ತೆ ಅಂತ ಸ್ನೇಹಿತರೆ, at least range of articles ನೆನ್ಪಿಟ್ಕೊಂಡ್ರೆ ಮತ್ತೆ ಕೀವರ್ಡ್ ಗಳು ನೆನ್ಪಿಟ್ಕೊಂಡ್ರೆ ಆಯ್ತು, ಕೀವರ್ಡ್ಸ್ ಗಳನ್ನ ನೆನ್ಪಿಟ್ಕೊಂಡ್ರೆ ಆಯ್ತು. ಓಕೆ, ವೆರಿ ಗುಡ್, ಎಸ್ ಹೋಗೋಣ. ಸೊ ಹೀಗೆ ಕನ್ಫ್ಯೂಸ್, ಸಿಂಪಲ್ ಕ್ವಶನ್ ಕನ್ಫ್ಯೂಸ್ ಇರುತ್ತೆ ನಿಮಗೆ. ನೋಡಿ ಇವಾಗ ಇದು ಅಷ್ಟೇ, ಇದು ಅಷ್ಟೇ ಸಿಂಪಲ್ ಕ್ವಶನ್ ಇದೆ, ಸ್ವಲ್ಪ ತಲೆ ಉಪಯೋಗಿಸ್ಬೇಕು. ಎಕ್ಸಾಕ್ಟ್ಲಿ ತಿಳ್ಕೊಳ್ಳೋ ನೆಸೆಸಿಟಿ ಇಲ್ಲ ಎಲ್ಲ ಆರ್ಟಿಕಲ್ನು. ಆರ್ಟಿಕಲ್ ಹೆಂಗ್ ರಿಮೆಂಬರ್ ಮಾಡ್ಕೋಬೇಕು? ಒಂದು ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಕೇಂದ್ರ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಅಂತ ತಗೊಂಡ್ರೆ ಯಾವ ಸೆಟ್ ಆಫ್ ರೇಂಜ್ ಅಲ್ಲಿ ಬರುತ್ತೆ? ರಾಷ್ಟ್ರಪತಿ, ಆ ಉಪರಾಷ್ಟ್ರಪತಿಗಳು, ಮಂತ್ರಿ ಮಂಡಳ, ಪ್ರಧಾನ ಮಂತ್ರಿ ಅಲ್ವಾ, ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಯೂನಿಯನ್ದು. ಹಾಗೆ ಸ್ಟೇಟ್, ಸ್ಟೇಟ್ ಎಲ್ಲಿ ಬರುತ್ತೆ, ಯಾವ ರೇಂಜ್ ಆಫ್ ಅಲ್ಲಿ ಬರುತ್ತೆ? ಹಾಗೆ ಸುಪ್ರೀಂ ಕೋರ್ಟ್, ಸುಪ್ರೀಂ ಕೋರ್ಟ್ ಎಲ್ಲಿ ಬರುತ್ತೆ, ಹೈಕೋರ್ಟ್ ಯಾವ ರೇಂಜ್ ಅಲ್ಲಿ ಬರುತ್ತೆ, ಒಂದಷ್ಟು ರೇಂಜ್ ತಿಳ್ಕೊಂಡ್ಬಿಟ್ರೆ ಸಾಕು ನೀವು.
ಸಂವಿಧಾನ ನೂರ ಮೂವತ್ತನೇ ವಿಧಿ ಡ್ಯಾಶ್ ಬಗ್ಗೆ ತಿಳಿಸುತ್ತೆ. Option A, Supreme Court. ನಾನು ನೋಡಿ ಅದಕ್ಕೆ ಸ್ವಲ್ಪ ಕಾನ್ಸೆಪ್ಟ್ ನಾನು ನಿಮಗೆ ಈಗ ತಾನೇ ಈ ವಿಡಿಯೋ ಮಾಡ್ಬೇಕಾದ್ರೆ ಹೇಳಿದೆ ನೋಡಿ. ಹಿಂದೆ ಬನ್ನಿ, ಹಿಂದೆ ಬನ್ನಿ ಇಲ್ಲಿ ನಾನು ನಿಮಗೆ ಹಿಂದೆ ಒಂದು ಕ್ವಶನ್ ಅಲ್ಲಿ ನಿಮಗೆ ಹೇಳಿದೆ. ಏನ್ ಹೇಳ್ದೆ ಇಲ್ಲಿ ನೋಡಿ, Supreme Court provisions are mentioned in the part four, part five of the constitution under article one twenty four to one forty seven. ನೋಡಿದ್ರೆ ಈ ಕ್ವಶನ್ ಸ್ವಲ್ಪ ನಾನು ಹೇಳ್ಬೇಕಾದ್ರೆ ನೀವು ಒಂಚೂರು ನೋಡ್ಕೊಂಡಿದ್ರೆ ಆಗಿರೋದು. ಪಾರ್ಟ್ ಫೈವ್ ಯಾವ ಭಾಗದಲ್ಲಿ ಬರುತ್ತೆ, ಯಾವ ರೇಂಜ್ ಅಲ್ಲಿ ಬರುತ್ತೆ, ಅರ್ಥ ಆಗ್ತಿದೆಯಲ್ಲ ಸ್ನೇಹಿತರೆ? ಇದು ಹಿಂಗೆ ಹಿಂಗ್ ತಿಳ್ಕೊಂಡ್ರೆ ಆಯ್ತಷ್ಟೇ. ಒನ್ ತರ್ಟಿ ನೋಡಿ, one thirty one twenty seven ಇಂದ ಸ್ಟಾರ್ಟ್ ಆಗುತ್ತೆ Supreme Court. So option one is the right answer. ಇವತ್ತಿನ ವಿಡಿಯೋದ questions all are different, expected. ಈ ತರ ಬಂದಿವೆ ಕೂಡ ಎಕ್ಸಾಮ್ ಅಲ್ಲಿ. ನಿಮ್ಗೆ ಸಂವಿಧಾನದ ಡಿಫ್ರೆಂಟ್ ವೇ ಆಫ್ ಇದ್ರಲ್ಲಿ ಔಟ್ ಆಫ್ the box ಅಲ್ಲಿ ಈ ತರ ಕೇಳ್ತಾನೆ, ಗೊತ್ತಿರಬೇಕು ಅದಕ್ಕೆ. ಹಿಂದೂ ವಿವಾಹ ಕಾಯ್ದೆ ಡ್ಯಾಶ್ ನಲ್ಲಿ ಜಾರಿಗೆ ಬಂದಿತ್ತು. ವಿಲೇಜ್ ಅಕೌಂಟೆಂಟ್ ಅಂತದಕ್ಕೆಲ್ಲ ಈ ತರ ಕ್ವಶನ್ಸ್ ಬರ್ತವೆ ಸ್ನೇಹಿತರೆ. H M Act, Hindu Marriage Act ಸಾವಿರದ ಒಂಬೈನೂರ ನಲವತ್ತೇಳು, ಐವತ್ತೈದು, ನಲವತ್ತೈದು, ಐವತ್ತಾರು. ಎಸ್, ವೆರಿ ಗುಡ್. ಸಾವಿರದ ಒಂಬೈನೂರ ಐವತ್ತೈದು Hindu Marriage H M Act ಅಂತಾನೆ ಕರಿತೀವಿ ಅದನ್ನು. Okay, passed on eighteenth of May ಸಾವಿರದ ಒಂಬೈನೂರ ಐವತ್ತೈದು. ಇದರಲ್ಲೇ ಇರೋದೆಲ್ಲ ನಿಮ್ಗೆ ಹೆಂಗೆ ರೆಸ್ಟಿಟ್ಯೂಷನ್ ಆಫ್ ಕಾಂಜುಗಲ್ ರೈಟ್ಸ್, ವಿವಾಹ ಮರುಸ್ಥಾಪನೆ, ಮತ್ತೆ ಲೀಗಲ್ ಸೆಪರೇಷನ್, ಗಂಡ ಹೆಂಡತಿ ಲೀಗಲ್ ಸೆಪರೇಷನ್ ಹಂಗಾಗಿರೋದು. Legal separation is different, divorce divorce is different. Divorce ಬರುತ್ತೆ ನಿಮ್ಗೆ, ಡಿವೋರ್ಸ್ ನಿಮ್ಗೆ ತರ್ಟೀನ್ ಬರುತ್ತೆ ಸೆಕ್ಷನ್, ಲೀಗಲ್ ಸಪರೇಟ್ ಬೇರೆ ಬರುತ್ತೆ, ಓಕೆ, ಮೇಂಟೆನೆನ್ಸ್ ಬೇರೆ ಬರುತ್ತೆ ಇದ್ರ ಅಡಿಯಲ್ಲಿ. ಸೊ ಏನಿದೆ ವಿವಾಹಗಳಿಗೆ ಸಂಬಂಧಪಟ್ಟ ಒಂದು ಡಿಸ್ಪ್ಯೂಟ್ಸ್ ಗಳು ಈ ಕಾಯ್ದೆ ಅಡಿಯಲ್ಲಿ ನಡೆಯುತ್ತೆ. ಎಸ್, ಸಾಮಾನ್ಯವಾಗಿ ಹಿಂದುಳಿದ ವರ್ಗಗಳ ಸ್ಥಿತಿಗಳ ಪರಿಶೀಲಿಸಿ ಅದನ್ನು ಸುಧಾರಿಸಲು ಕ್ರಮಗಳನ್ನು ಸೂಚಿಸುವ ಆಯೋಗವನ್ನು ರಚಿಸಲು ಸಂವಿಧಾನ ಯಾವ ವಿಧಿಯು ರಾಷ್ಟ್ರಪತಿಗೆ ಅಧಿಕಾರ ನೀಡುತ್ತದೆ? ಎಸ್ ಹೇಳಿ.
ಈಸಿ ಕ್ವಶನ್ ಇದು, ಈಸಿ ಕ್ವಶನ್. ನಾವೆಲ್ಲ ಇವಾಗ ಹಿಂದುಳಿದ ವರ್ಗಗಳದ್ದು ಒಂದು ಸಪರೇಟ್ ವಿಡಿಯೋ ಮಾಡ್ತಾ ಇದ್ದೀನಿ, ಜ್ಞಾಪಕ ಇರ್ಬೇಕು ನಿಮಗೆ. ಗ್ರೂಪ್ ಬಿ ಎಕ್ಸಾಮ್ ಹಿಂದುಳಿದ ವರ್ಗ ಕೇಳ್ತಾ ಇದ್ದಾನೆ, ಅದೆಲ್ಲ ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀನಿ. ಹೆಂಗಾಯ್ತು, ಹೆಂಗ್ ಬಂತು, ನೂರ ಐದನೇ ತಿದ್ದುಪಡಿ ಏನು ಅಲ್ವಾ, ಮುನ್ನೂರ ನಲವತ್ತು. ನೂರ ಐದನೇ ತಿದ್ದುಪಡಿ ಏನು, ಅದ್ರಲ್ಲಿ ಏನ ತೆಗ್ದಾಕಿದ್ದಾರೆ, ಏನ ತೆಗ್ದಾಕಿದ್ದಾರೆ, ಮೊದ್ಲೇನಿತ್ತು, ಯಾಕೆ ನೂರ ಐದು ನಮ್ಗೆ ಬಂತು, ಏನ್ ತೆಗ್ದಾಕಿದಾರೆ, ಯಾವ ಆರ್ಟಿಕಲ್ ಮೊದ್ಲು ಸೇರ್ಸಿದ್ರು. ಒ ಬಿ ಸಿಗೆ ನ್ಯಾಷನಲ್ ಕಮಿಷನ್ ಬ್ಯಾಕ್ವರ್ಡ್ ಕ್ಲಾಸ್ಗೆ ಸಾಂವಿಧಾನಿಕ ಸ್ಥಾನಮಾನ ಕೊಟ್ಟಾಗ ನಿಮ್ಗೆ ಮುನ್ನೂರ ನಲವತ್ತು ಅಡಿಯಲ್ಲಿ ಮುನ್ನೂರ ನಲವತ್ತೆರಡು ಬರುತ್ತೆ, ಅದನ್ನ ತೆಗ್ದಾಕ್ತಾರೆ. ಯಾಕೆ, ಅದೇನ್ ಹೇಳುತ್ತೆ ಮುನ್ನೂರ ನಲವತ್ತೆರಡು ಎ, ಇವೆಲ್ಲ ಗೊತ್ತಿರಬೇಕು. ಸೊ ದಯವಿಟ್ಟು ನೋಡ್ಕೊಳ್ಳಿ ಸ್ನೇಹಿತರೆ. Yes, very good. So next ಬರ್ತೀನಿ. ಕೇಂದ್ರ ಕೇಂದ್ರ ಮಂತ್ರಿಮಂಡಲವು ಯಾರಿಗೆ ಸಾಮೂಹಿಕ ಬದ್ಧತೆ ತೋರ್ತಾರೆ? ನೋಡಿ, ಸಿಂಪಲ್ ಕ್ವಶನ್, ಎಲ್ಲ ಡಿಫಿಕಲ್ಟಿನೇ ಬರಲ್ಲ, ಈಸಿನೇ ಇರುತ್ತೆ, easy simple deadly easy questions ಇರ್ತವೆ. ಕೇಂದ್ರ ಮಂತ್ರಿಮಂಡಲ ಯಾರಿಗೆ ಸಾಮೂಹಿಕ ಬದ್ಧತೆ ಇರುತ್ತೆ? ರಾಜ್ಯಸಭೆಗ, ರಾಷ್ಟ್ರಪತಿಗ, ಪ್ರಧಾನಮಂತ್ರಿಗ, ಲೋಕಸಭೆಗ? ಲೋಕಸಭೆ is the right answer. Yes, next. ಭಾರತ ಸಂವಿಧಾನ ವಿಧಿ ಹತ್ತೊಂಬತ್ತರ ಅನುಸಾರ ಮೂಲಭೂತ ಹಕ್ಕುಗಳನ್ನು ಈ ಕೆಳಗಿನ ಯಾರಿಗೆ ನೀಡಲಾಗಿದೆ? ಅಲ್ಟಿಮೇಟ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಿದೆ, ಒಂದಷ್ಟು ಹಕ್ಕುಗಳು ಭಾರತ ಭಾರತೀಯರಿಗೆ ಮಾತ್ರ ಇದೆ, ಒಂದಷ್ಟು ಭಾರತೀಯ ಪ್ರಜೆ ಮತ್ತು ಪ್ರಜೆ ಮತ್ತು ವಿದೇಶಿಗರಿಗೂ ಇದೆ. ಇಲ್ಲಿ ಕೇಳಿರೋದೇನು, ವಿಧಿ ಹತ್ತೊಂಬತ್ತು ಮೂಲಭೂತ ಹಕ್ಕು ಯಾರಿಗೆ ನೀಡಲಾಗಿದೆ ಅಂತ ಕೇಳಿದ್ದಾನೆ. ಭಾರತದ ಪ್ರಜೆಗಳು, ಭಾರತದ ಭೂಪ್ರದೇಶ ವಾಸಿಸುತ್ತಿರುವ ಎಲ್ಲರಿಗೂ, ವಿದೇಶಿಗರಿಗೂ, ಮೇಲಿನ ಎಲ್ಲರಿಗೂ ಇದೆ. Yes, very good, very good. ನೋಡೋಣ, ಭಾರತದ ಪ್ರಜೆಗಳು ಹತ್ತೊಂಬತ್ತು ಏನ್ ಹೇಳುತ್ತೆ? ಸಿ, ಭಾರತೀಯರಿಗೆ ಮಾತ್ರ ಇರೋದು ಯಾವ್ದಾದ್ರು ಹೇಳಿ ನೋಡೋಣ ಪಟಾಪಟ್ ಅಂತ. ಒಂದು ಹದಿನೈದು, ಹದಿನಾರು, ಆಮೇಲೆ ಯಾವ್ದು ಯಾವ್ದಾವ್ದಿದೆ? ಹತ್ತೊಂಬತ್ತು, ಇಪ್ಪತ್ತೊಂಬತ್ತು, ಮೂವತ್ತು ಅಲ್ವಾ? ಯಾವ್ದಿದೆ ಭಾರತೀಯ ಪ್ರಜೆಗಳಿಗೆ? ನೋಡಿ, ಪ್ರಜೆಗಳಿಗೆ ಮಾತ್ರ ನೀಡಲಾಗಿರೋದು ಯಾವ್ದು, ವಿದೇಶಿಯರಿಗೆ ನೀಡಲಾಗಿಲ್ಲ. ಯಾವ್ದು? ಇಷ್ಟು ವಿದೇಶಿಯರಿಗಿಲ್ಲ, ಬರೀ ಪ್ರಜೆಗಳಿಗೆ. ಯಾವ್ದು? ಹದಿನೈದನೇ ಆರ್ಟಿಕಲ್, ಧರ್ಮ, ಜಾತಿ, ಜನಾಂಗ, ಲಿಂಗ, ಜನ್ಮಸ್ಥಳ ತಾರತಮ್ಯ ನಿಷೇಧ, ಸಾರ್ವಜನಿಕ ಉದ್ಯೋಗಗಳು ಸಮಾನ ಅವಕಾಶ ಹದಿನಾರನೇದು. ಹತ್ತೊಂಬತ್ತನೇದು ಆರು ಸ್ವಾತಂತ್ರ್ಯ ಹಕ್ಕುಗಳಿದೆಯಲ್ಲ, ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಶಾಂತಿಯುತ ಸಭೆ ಸೇರುವ ಸ್ವಾತಂತ್ರ್ಯ ಮುಂತಾದ ಆರು ಸ್ವಾತಂತ್ರ್ಯಗಳು ಹದಿನಾ ಹದಿಮೂರನೇ ವಿಧಿಯಲ್ಲಿ ಬರುತ್ತೆ. ಅದು ಭಾರತೀಯ ಪ್ರಜೆಗೆ ಮಾತ್ರ. ಅಲ್ಪಸಂಖ್ಯಾತರ ಭಾಷೆ, ಲಿಪಿ ಮತ್ತು ಸಂಸ್ಕೃತಿ ರಕ್ಷಣೆ, ಶೈಕ್ಷಣಿಕ ಸಂಸ್ಥೆಗಳು ಸ್ಥಾಪಿಸುವ ಮತ್ತು ನಿರ್ವಹಿಸುವ ಅಲ್ಪಸಂಖ್ಯಾತರ ಹಕ್ಕು. ಸೊ ಇದಿಷ್ಟು ಭಾರತೀಯರಿಗೆ ಮಾತ್ರ ನೀಡಲ ನೀಡಲಾಗ ನೀಡಿರೋದು, ವಿದೇಶಿಯರಿಗಲ್ಲ. ವಿದೇಶಿಯರಿಗೆ ಮಿಕ್ಕಿದೆಲ್ಲ ವಿದೇಶಿಯರಿಗೆ ನೀಡಲಾಗಿದೆ. Okay, so very important, simple. ಈಗ ಮೊದ್ಲೆಲ್ಲ ಹೆಂಗ್ ಕೇಳ್ತಿದ್ದ, ಯಾವ ಹಕ್ಕು ಭಾರತೀಯರಿಗೆ ಮಾತ್ರ ಇದೆ, ಯಾವ ಹಕ್ಕು ಭಾರತೀಯರು ಮತ್ತು ವಿದೇಶ ಪ್ರಜೆಗಳಿಗಿದೆ ಅಂತ ಕೇಳ್ತಿದ್ದ ಅಲ್ವಾ? ಈಗ ಹಂಗಲ್ಲ ನೋಡಿ, ಸಿಂಪಲ್. ಒಂದ್ ಯಾವ್ದೋ ಒಂದು ಆರ್ಟಿಕಲ್ ಕೊಟ್ಟ, ಇದು ಯಾರಿಗಿದೆ, ಕನ್ಫ್ಯೂಸ್ ಕೂಡ ಮಾಡಿಸ್ತಾನೆ. ಏನ್ ಕನ್ಫ್ಯೂಸ್ ಮಾಡ್ತಾನೆ? ಭಾರತದ ಪ್ರಜೆಗಳು ಅಂತಾನು ಕೊಡ್ತಾನೆ, ಇನ್ನೊಂದ್ ಕಡೆ ಭಾರತದ ಭೂ ಪ್ರದೇಶದಲ್ಲಿ ವಾಸಿಸುತ್ತಿರುವ ಎಲ್ಲರಿಗೂ ಅಂತಾನು ಕೊಡ್ತಾನೆ. ಸೊ ಹಾಗಾಗಿ ಹೆಂಗೆ ಏನ್ ಮಾಡಿರ್ಬೇಕು ನೀವು ಇಲ್ಲಿ, ಕಾನ್ಸೆಪ್ಟ್ಸ್ ಕ್ಲಿಯರ್ ಇರ್ಬೇಕು ನಿಮ್ಗೆ. ಭಾರತೀಯ ಭೂಪ್ರದೇಶದಲ್ಲಿ ವಾಸಿಸುತ್ತಿರುವ ಎಲ್ಲರಿಗೂ ಅಂದ ತಕ್ಷಣ ಅಲ್ಲಿ ವಿದೇಶಿಗರು ಇರ್ತಾರಲ್ವಾ, ಸೊ ಹಾಗಾಗಿ ಆಪ್ಷನ್ ಬಿ ಆಗಲ್ಲ. ಸೊ ಲೈಕ್ ಮಾಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗ್ತದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡೆಲ್ಲ ಮಾಡ್ಕೊಳ್ಳಿ. ನೆಕ್ಸ್ಟ್, ರಾಷ್ಟ್ರಪತಿ ಚುನಾವಣೆಗೆ ನಿಗದಿಗೊಳಿಸಿದ ಗರಿಷ್ಠ ವಯೋಮಾನ, the maximum age prescribed for elections as president ಎಷ್ಟು ಹೇಳಿ ನೋಡೋಣ. ಗರಿಷ್ಠ ಮಿತಿ ಇಲ್ಲ, ಅರವತ್ತೆರಡು ವರ್ಷ, ಐವತ್ತೆಂಟು ವರ್ಷ, ಅರವತ್ತು ವರ್ಷ. ನೋಡಿ, ಸಿಂಪಲ್ ಕ್ವಶನ್ ಇದು. ಸ್ವಲ್ಪ ಆಪ್ಷನ್ ಅಲ್ಲಿ ನಿಮ್ಗೆ ಒಂಚೂರು ಕನ್ಫ್ಯೂಸ್ ಮಾಡ್ಬಿಡ್ತಾನೆ. ಕರೆಕ್ಟ್ ಆಗಿ ನೀವು ಟೆನ್ಷನ್ ಅಲ್ಲಿ ಇದ್ರೆ ಎಕ್ಸಾಮ್ ಅಲ್ಲಿ ತಪ್ಪಾಗ್ತೀರಾ, ಅಥವಾ ಕಾನ್ಫಿಡೆನ್ಸ್ ಇಲ್ಲ ಅಂದ್ರೆ ತಪ್ಪಾಗ್ತೀರಾ. ಯಾವುದೇ ಗರಿಷ್ಠ ಮಿತಿ ಇಲ್ಲ, no age such limit. Minimum age ಇದೆ, ಮ್ಯಾಕ್ಸಿಮಮ್ ಏಜ್ ಇಲ್ಲ, ಮಿನಿಮಮ್ ಏಜ್ ಇದೆ. ಎಷ್ಟು minimum age? Thirty five plus thirty five ತುಂಬಿರ್ಬೇಕು, ಆಯ್ತಾ? ರಾಷ್ಟ್ರಪತಿಗೆ ವಯೋಮಾನ ಗರಿಷ್ಠ ಮ್ಯಾಕ್ಸಿಮಮ್ ಏಜ್ ಇಲ್ಲ, ಮಿನಿಮಮ್ ಏಜ್ ಇದೆ ಅಲ್ವಾ? ಯಾವ ವಿಧಿ ಹೇಳುತ್ತೆ? ಐವತ್ತೆಂಟನೇ ವಿಧಿ, ಐವತ್ತೆರಡನೇ ವಿಧಿ. ಐವತ್ತೆರಡನೇ ವಿಧಿ ಹೇಳುತ್ತೆ there shall be a president of India. ಐವತ್ತೆಂಟನೇ ವಿಧಿ ಹೇಳುತ್ತೆ ಆರ್ಟಿಕಲ್ ಏನು, ಪ್ರೆಸಿಡೆಂಟ್ ಇರಬೇಕು, he must be citizens of India ಆಗಿರ್ಬೇಕು, ಮೂವತ್ತೈದು ಏಜ್ ಎಬೋ ಆಗಿರ್ಬೇಕು ಅಂತ ಹೇಳುತ್ತೆ. So article fifty eight, fifty fifty two, okay, fifty three ಇವೆಲ್ಲ ವೆರಿ ಇಂಪಾರ್ಟೆಂಟ್. ನಾನು ಯಾಕೆ ಆರ್ಟಿಕಲ್ ತೋರಿಸ್ತಾ ಇರ್ತೇನೆ ಅಂದ್ರೆ ಡೈರೆಕ್ಟ್ ಆಗಿ ಕ್ವಶನ್ಸ್ ಕೇಳ್ತೇನೆ ಸ್ನೇಹಿತರೆ, ಡೈರೆಕ್ಟ್ ಆಗಿ ಕೇಳ್ತೇನೆ ಆರ್ಟಿಕಲ್ ಬಗ್ಗೆ. ಇವೆಲ್ಲ ಎವರ್ ಗ್ರೀನ್ ಆರ್ಟಿಕಲ್ಸ್, ರಾಷ್ಟ್ರಪತಿದು, ಲೋಕಸಭೆದು, ಕೌನ್ಸಿಲ್ ಆಫ್ ಮಿನಿಸ್ಟರ್ದು, ಓಕೆ, ರಾಜ್ಯಪಾಲರದು. ಫೈನ್ ಸರ್, ನೆಕ್ಸ್ಟ್ ಬರ್ತೀನಿ.
ಕೆಳಗಿನವುಗಳಲ್ಲಿ ಯಾವುದು ಭಾರತ ಸರ್ಕಾರದ ಸ್ವರೂಪವನ್ನು ಏಕೀಕೃತದಿಂದ ಫೆಡರಲ್ಗೆ ಬದಲಾಯಿಸಲು ಪ್ರಯತ್ನಿಸಿತು? ನೋಡಿ, ಇವೆಲ್ಲ ಗೊತ್ತಿರಬೇಕು. ಈ ಕಾಯ್ದೆಗಳು ಇದರಲ್ಲೆಲ್ಲ ಒಂದೊಂದ್ಸಲ ಒಂದೊಂದು ಚೇಂಜಸ್ ಆಗ್ತಾ ಹೋಗುತ್ತೆ. ಭಾರತದ ಒಂದು ಸ್ಟ್ರಕ್ಚರ್, ಆಡಳಿತ ಚೇಂಜಸ್ ಆಗ್ತಾ ಹೋಗ್ತಾ ಇರುತ್ತೆ. ಇಲ್ಲಿ ಏನ್ ಹೇಳಿದಾರೆ ಅಂದ್ರೆ ಯೂನಿಟರಿ ಟು ಫೆಡರಲ್ ಒಂದ್ ಕಾಯ್ದೆ ಬರುತ್ತೆ, ಒಂದ್ ಒಂದಷ್ಟು ಕಾಯ್ದೆಗಳು ಚೇಂಜ್ ಮಾಡ್ತಾ ಹೋಗ್ತವಲ್ವಾ. ಕೋಮುವಾದಿ ಆ ಒಂದು ಎಲೆಕ್ಷನ್ ನ ಒಂದಷ್ಟು ಕಾಯ್ದೆ ಇಂಟ್ರೊಡ್ಯೂಸ್ ಮಾಡ್ತು, ಸಾರಿ ಒಂದಷ್ಟು ಕಾಯ್ದೆ ಯು ಪಿ ಎಸ್ ಸಿ ನ ಇಂಟ್ರೊಡ್ಯೂಸ್ ಮಾಡಕ್ ಹೆಲ್ಪ್ ಮಾಡ್ತು. ಹಂಗೆ ಯೂನಿಟರಿ ಅಂದ್ರೆ ಏಕೀಕೃತ ವ್ಯವಸ್ಥೆ ಏನಿತ್ತು ಭಾರತದಲ್ಲಿ ಸೆಂಟ್ರಲ್, ಅದನ್ನ ಫೆಡರಲ್ ಸಂಯುಕ್ತ ವ್ಯವಸ್ಥೆ ಮಾಡಕ್ಕೆ ಬದಲಾಯಿಸಕ್ಕೆ ಪ್ರಯತ್ನ ಮಾಡಿದ್ ಯಾವುದು ಅಂತ ಭಾರತ ಸರ್ಕಾರ ಕಾಯ್ದೆ. Very good. ಒಂದೆರಡು ಉದಾಹರಣೆ ಹೇಳಿ ನೋಡೋಣ. ಒಂದೆರಡು ಉದಾಹರಣೆ. Option B is the right answer. ಉದಾಹರಣೆ ಹೇಳಿ, ಎಕ್ಸಾಂಪಲ್. ಏನ್ ಎಕ್ಸಾಂಪಲ್? ರಾಜ್ಯ ಪಟ್ಟಿ, ಕೇಂದ್ರ ಪಟ್ಟಿ, ಸಮವರ್ತಿ ಪಟ್ಟಿ ಅಂತ ತಂತು ಅಲ್ವಾ. ಆಮೇಲೆ ಏನ್ ತಂತು? ಕೇಂದ್ರದಲ್ಲಿ ಬೈಕ್ಯಾಮ್ಯುಲರ್ ತಂತಲ್ವಾ. ಏನ್ ತಂತು? ಲೆಜಿಸ್ಲೇಟಿವ್ ಅಸೆಂಬ್ಲಿ ಇದ್ದಿದ್ದು ಜೊತೆಗೆ ಕೌನ್ಸಿಲ್ ಆಫ್ ಏನು ಸ್ಟೇಟ್ ಅಲ್ವಾ. ಅಂದ್ರೆ ಕೇಂದ್ರದಲ್ಲಿ ರಾಜ್ಯಗಳಿಗೂ ಅಧಿಕಾರವನ್ನು ಕೊಡ್ತು. ಈ ತರ ಒಂದೆರಡು ಮೂರು ಪ್ರೆಸಿಡಿಯಲ್ ಪವರ್. ಎಸ್. ಸೊ ಇಲ್ಲಿ ಒಂದು ಏಕೀಕೃತ ಅಂತಕ್ಕಂಥದ್ನ ಕಂಪ್ಲೀಟ್ ಆಗಿ ಮಾಡ್ಲಿಲ್ಲ, ಸಂಯುಕ್ತ ವ್ಯವಸ್ಥೆ ಕಂಪ್ಲೀಟ್ ಆಗಿ ಮಾಡಲ್ಲ, ಬದಲಾಯಿಸಕ್ಕೆ ಏನೇನು ಒಂದಷ್ಟು ಪಾಯಿಂಟ್ಸ್ ಗಳಿತ್ತಲ್ಲ ಇದ್ರಲ್ಲಿ ನಮ್ಗೆ ಕಾಣಸಿಗ್ತದೆ. ಸೊ ಅಷ್ಟು ತಿಳ್ಕೊಂಡು ಸಾಕು. ಕೌನ್ಸಿಲ್ ಆಫ್ ಸ್ಟೇಟ್ ನ ತರ್ತಕ್ಕಂಥದ್ದು. Okay, so any doubt? Yes, federal court, very good. Federal court ಬಂತು. ಹಂಗೆ ತುಂಬಾ ಇದೆ, ತುಂಬಾ. ನೈನ್ಟೀನ್ ತರ್ಟಿ ಫೈವ್ ಆಕ್ಟ್ ನ ಓದ್ಕೊಳ್ಳಿ ಒಂದ್ಸಲ. ಲೈಕ್ ಮಾಡಿ, ಇಷ್ಟ ಆಗಿದ್ರೆ ಶೇರ್ ಮಾಡಿ ಸ್ನೇಹಿತರೆ ವಿಡಿಯೋನ. ನೋಡಿ, ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ puneeth forum ಅಂತ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಪ್ಲೇ ಲಿಸ್ಟ್ ಲಿಂಕ್ ಇರುತ್ತೆ ಡೈರೆಕ್ಟ್ ಈಗ ನಾವು ಮಾಡ್ತಿರ್ತಕ್ಕಂಥ ಸೀರೀಸ್ ಕೆಳಗಡೆ ಇರುತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ನೆಕ್ಸ್ಟ್ ವಿಡಿಯೋ ಪುನಃ ಬರ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much. Any doubts before ending this session ದಯವಿಟ್ಟು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದಷ್ಟು ಕ್ವಶನ್ಸ್ ತಗೊಂಡ್ ಬರ್ತೇನೆ. ಎಸ್, ನಮಸ್ಕಾರ ಸರ್.